ಫ್ರೆಂಡ್ಸ್, ಮರದ ಮೇಲೆ ಬರ್ತಾ ಇದ್ದೇನೆ ನೋಡಿ. ಸುಮಾರು ಎತ್ತರಕ್ಕೆ ಬಂದಿದ್ದೇನೆ. ಕೆಳಗಡೆ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿ ಮರದ ಕಾಂಡವನ್ನು ತೋರಿಸ್ತಾ ಇದ್ದೇನೆ ನಾನು. ಬಹಳ ನಾನು ಆಗಲೇ ಹೇಳಿದ ಹಾಗೆ ಸುಂದರವಾದಂತಹ ಮಿಡಿಗಳನ್ನು ನಾನು ನಿಮಗೆ ತೋರಿಸಲಿಕ್ಕಿದ್ದೇನೆ. ಫ್ರೆಂಡ್ಸ್, ಮರದ ಮೇಲಕ್ಕೆ ಬಂದಿದ್ದೇವೆ. ಗಗನಚುಂಬಿ ಮರ, ಬಾನಿನ ಇನ್ನೇನು ಕೈಗೆಟಕೋದಕ್ಕೆ ಬಾಕಿ ಅಂತ ಹೇಳುವಷ್ಟು ಎತ್ತರದ ಮರ. ಭಾಳಷ್ಟು ತ್ರಾಸದಾಯಕವಾಗಿ ಈ ಮರವನ್ನು ಏರಿದ್ದೇನೆ. ಹಿಂದ್ಗಡೆಗೆ ನಿಮಗೆ ಮಾವಿನ ಕಾಯಿಗಳನ್ನು ಕಾಣಿಸ್ಕೊಳ್ಬೋದಲ್ಲಿ ಜೋತಾಡ್ತಾ ಇರುವಂಥದ್ದು ಎಷ್ಟೊಂದು ಸುಂದರ ಅಂತ ಹೇಳಿದ್ರೆ, ನಾನು ಸಾಕಷ್ಟು ಮರಗಳನ್ನು ಏರಿದ್ದೇನೆ. ಸಾಕಷ್ಟು ಮಾವಿನ ಮರಗಳನ್ನು ಏರಿ ಹೊಸ ತಳಿಗಳನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಬಂದಿದ್ದೆ, ಮರಗಳನ್ನು ಏರಿ ತಂದಿದ್ದೆ. ಆದರೆ ಇಂತಹ ಸುಂದರವಾದಂತಹ ಮಿಡಿಯನ್ನು ಇಷ್ಟು ಅಚ್ಚುಕಟ್ಟಾದ ಫ್ಯಾಕ್ಟ್ರಿಯಲ್ಲಿ ಯಾವ ರೀತಿ ಚಾಕ್ಲೇಟ್ಗಳು ತಯಾರಾಗ್ತವೋ ಅಷ್ಟು ಅಚ್ಚುಕಟ್ಟಾಗಿ ಬೆಳೆದಂತಹ ಕಾಯಿಯನ್ನು, ಅಷ್ಟು ನಾಜೂಕಾಗಿ ಬೆಳೆದಂಥ ಕಾಯಿಯನ್ನು ಒಂದೊಂದು ಗೊಂಚಲಿನಲ್ಲೂ ಸುಮಾರು 10ರಿಂದ 20 ಕಾಯಿಗಳನ್ನು ಹೊಂದ್ಕೊಂಡಿರುವಂತಹ, ಒಂದೇ ಒಂದು ಕಲೆ ಮತ್ತು ಒಂದು ಡಾಟ್ಗಳಿಲ್ಲದಿರುವಂತಹ ಒಂದು ಚೊಚ್ಚಲ ಒಂದು ಆಸಕ್ತಿದಾಯಕವಾದಂತಹ ಮಿಡಿಯನ್ನು ನಾನು ತೋರಿಸ್ಕೋಸ್ಕರ ಮರವನ್ನು ಏರಿದ್ದೇನೆ. ನೇರವಾಗಿ ಮರದಲ್ಲಿದ್ದೇನೆ, ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಈಗ ಮುಂದಿನ ಗೊಂಚಲುಗಳನ್ನು ಫಾರ್ವರ್ಡ್ ಮಾಡ್ತಾ ಇದ್ದೇನೆ ನೋಡಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ನಾಜೂಕಾದ ಮಿಡಿಗಳನ್ನು ಇಲ್ಲಿ ಕಾಣಿಸ್ಕೊಳ್ತಾ ಇದ್ದೇನೆ ನೋಡಿ. ಅದಕ್ಕೆ ಖುಷಿಯಾಗಿದ್ದು ನನಗೆ, ಅದಕ್ಕೆ ಮರ ಏರಿ ನಿಮಗೂ ಕೂಡ ತೋರಿಸಬೇಕು ಅಂತೇಳಿ ತೋರಿಸ್ತಾ ಇದ್ದೇನೆ. ಬಹುಶಃ ರಿಸ್ಕಿ ಕೆಲಸಗಳು ಇವುಗಳೆಲ್ಲ. ಮರದಲ್ಲಿ ನಿಂತ್ಕೊಂಡು ಮರವನ್ನು ಏರಿಕೊಂಡು ವಿಡಿಯೋ ಮಾಡುವಂಥದ್ದು, ಒಂದು ಕೈಯಲ್ಲಿ ರೆಕಾರ್ಡ್ ಮಾಡ್ತಾ ಇನ್ನೊಂದು ಕೈಯಲ್ಲಿ ಆಗಸದ ಎತ್ತರದ ಮರವನ್ನು ಹಿಡ್ಕೊಂಡು ತಬ್ಬಿಕೊಂಡು ನೋಡುವಂಥದ್ದು. ಒಂದೆರಡು ಮಿಡಿಗಳಲ್ಲ, ಇದರಲ್ಲಿ ಸುಮಾರು ಒಂದು 10,000ಕ್ಕೂ ಮಿಕ್ಕಿ ಮಿಡಿಗಳನ್ನು ಇಲ್ಲಿ ಕಾಣಿಸ್ಕೊಳ್ಬೋದು ನೋಡಿ ಫ್ರೆಂಡ್ಸ್. ಎಷ್ಟು ಖುಷಿಯಾಗಿದೆ ಅಂತ ಹೇಳುವಂಥದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಕೆಳಗಡೆಗೆ ನೋಡಿ, ಈ ಕಡೆಗೆ ಕುದುರೆಮುಖ ಪರ್ವತ ಶ್ರೇಣಿಗಳನ್ನು ನಾನು ನಿಮಗೆ ತೋರಿಸ್ತೇನೆ. ಬಹಳ ದೂರದಲ್ಲಿ ಕಾಣಿಸ್ಕೊಳ್ತಾ ಇದೆ. ಬಹಳ ಸುಂದರವಾದ ಪರ್ವತ ಶ್ರೇಣಿಗಳು ನೋಡಿ. ಅಷ್ಟೆತ್ತರಕ್ಕೆ ನಾವು ಇಲ್ಲಿ ಮರವೇರಿ ನಿಮಗೆ ತೋರಿಸ್ಕೊಳ್ತೇವೆ. ನಮ್ಮ ತೋಟದ ಒಂದು ಉತ್ತಮ ಸುಂದರ ದೃಶ್ಯವನ್ನು ನಾನು ತೋರಿಸ್ಕೊಳ್ತಾ ಇದ್ದೇನೆ ನೋಡಿ. ಪ್ರಕೃತಿಯನ್ನು, ಬಹಳ ಸುಂದರವಾದಂಥ ಪ್ರಕೃತಿಯನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ ಫ್ರೆಂಡ್ಸ್, ನಾನಾಗಲೇ ಹೇಳಿದ ಹಾಗೆ ಊಟಕ್ಕೆ ಒಂದು ರುಚಿಕರ ಉಪ್ಪಿನಕಾಯಿಗಾಗಿ ಒಂದು ಹೊಸ ತಳಿಯನ್ನು ನಮ್ಮ ಮತ್ತು ನಿಮ್ಮ ಮನೆ ಬಾಗಿಲಿನಲ್ಲಿ, ನಿಮ್ಮ ತೋಟದಲ್ಲಿ ಬೆಳೆಯೋಕ್ಕೋಸ್ಕರ ಮಾಡಿ ಹುಡುಕ್ತಾ ಇರುವಂಥದ್ದು. ಇಲ್ಲಿ ನೋಡಿ. ನೋಡಿ, ಸುಂದರವಾದಂಥ ಮಿಡಿಗಳನ್ನು ಪ್ರತಿ ಗೊಂಚಲನ್ನು ನಾನು ನಿಮಗೆ ತೋರಿಸ್ತಿದ್ದೇನೆ ನೋಡಿ. ಇನ್ನೂ ಮೇಲಕ್ಕೆ ಹೋಗೋಣಂತೆ, ಇನ್ನೂ ಮೇಲೇರಿ ಮತ್ತಷ್ಟು ತೋರಿಸ್ತಿದ್ದೇನೆ ನೋಡಿ. ಒಂದು ನಿಮಿಷ, ಇಲ್ಲಿ ನೋಡಿ, ಮಿಡಿಗಳನ್ನು ಕೊಯ್ದು ತೋರಿಸ್ತಾ ಇದ್ದೇನೆ ನೋಡಿ. ಪ್ರತಿ ಗೊಂಚಲಿನಲ್ಲೂ ನಾನು ಆಗಲೇ ಹೇಳಿದಾಗೆ ಪ್ರತಿ ಗೊಂಚಲನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಒಂದು ರೀತಿಯಲ್ಲಿ ಲಾಂಗಾನ್ಗಳು ಅಥವಾ ಅಂಟುವಾಳದ ಕಾಯಿ ಇದೆಯಲ್ಲ, ಆ ರೀತಿ ಕಾಯಿಗಳನ್ನು ಹೊತ್ಕೊಂಡು ನಿಂತಿರುವಂಥ ಮರ ನೋಡಿ. ಕಾಯಿ ಗೊಂಚಲು ನೋಡಿ, ಆಲ್ಮೋಸ್ಟ್ ದ್ರಾಕ್ಷಿ ಇದೆಯಲ್ಲ, ದ್ರಾಕ್ಷಿ ತರಹ ಗೊಂಚಲ್ದು ನೋಡಿ. ಇಲ್ಲಿ ನೋಡಿ, ಮತ್ತು ಕೆಳಗೊಮ್ಮೆ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಬಹಳ ಕೆಳಗಡೆಯಿಂದ ನಮ್ಮ ಕಾಯಿ ಕೊಯ್ಯುವಂಥ ಬಕೆಟನ್ನು ತೋರಿಸ್ತೇನೆ ನೋಡಿ. ನೋಡಿ, ಬಹಳ ಎತ್ತರಕ್ಕೆ ಬಂದುಬಿಟ್ಟಿದ್ದೇವೆ. ಸುಂದರವಾದಂತಹ ಪರಿಸರ, ಸುಂದರವಾದಂತಹ ಪ್ರಕೃತಿಯ ಮಧ್ಯೆ ಪ್ರಕೃತಿ ಬೆಳೆಸಿರುವಂಥ ಮಾಮಿಡಿಗಳನ್ನು ಎಷ್ಟೊಂದು ಸುಂದರ ನೋಡಿ, ಎಷ್ಟೊಂದು ಖುಷಿ, ಎಷ್ಟೊಂದು ಖುಷಿ ಮಿಡಿಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ.
ಮರದಿಂದ ಕೊಯ್ದು ಆರಿಸಿಕೊಂಡು ಬಂದಂತಹ ಕಾಯಿಗಳನ್ನು ನಾವು ನೋಡ್ಕೊಳ್ಬೋದು. ಸುಮಾರು 400-450 kgಯಷ್ಟು ನಾವು ಒಂದು ಮರದಿಂದ ಕೊಯ್ದಿದ್ದೇವೆ. ಒಳ್ಳೆಯ ಮಿಡಿಗಳು ಉಪ್ಪಿನಕಾಯಿಗಾಗಿ. ಉಪ್ಪಿನಕಾಯಿ ಹೇಳುವಂಥದ್ದು ಒಂದು ರೀತಿಯ ಆರೋಗ್ಯಕರವಾದಂಥ ಆಹಾರ. ಯಾಕಂದರೆ ಸಾಸಿವೆ ಮತ್ತು ಹಳದಿ ಅಂದರೆ ಅರಸಿನ, ಮೆಣಸು, ಉಪ್ಪು ಇದೆಲ್ಲವನ್ನು, ಹುಳಿ ಎಲ್ಲವನ್ನು ಒಂದು ಕೂಡಿಕೊಂಡ ಒಂದು ಸಮ್ಮಿಶ್ರಿತವಾದಂತಹ ಒಂದು ಆಹಾರ. ಯಾಕಂದರೆ ನಮ್ಗೊತ್ತು ಅರಸಿನ ಅಂತ ಹೇಳುವಂಥದ್ದು ಆರೋಗ್ಯಕ್ಕೆ ಪೂರಕ, ಸಾಸಿವೆ ಕೂಡ ರೋಗ ನಿವಾರಕ, ಉಪ್ಪು ಅಂತೂ ಕೇಳಬೇಕಾಗೇ ಇಲ್ಲ. ಹಾಗೆ ಎಲ್ಲವನ್ನು ಕೂಡಿಕೊಂಡಿರುವಂಥ ಒಂದು ಆರೋಗ್ಯ ಪೂರಕವಾದಂಥ ಆಹಾರ ಉಪ್ಪಿನಕಾಯಿ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೇನೆ, ಇಲ್ಲಿ ಉಪ್ಪಿನಲ್ಲಿ ಹಾಕಿರುವಂಥ ಇನ್ನು ಪ್ರೊಸೆಸಿಂಗಲ್ಲಿರುವಂಥ ಇದೇ ಮರದ ಮಿಡಿ ಒಂದು ವಾರದ ಮುಂಚೆ ಕೊಯ್ದಿರುವಂಥದ್ದು ನೋಡಿ. ಇದರ ಶೇಪ್ ಮತ್ತು ಇದನ್ನು ನೋಡ್ಕೊಂಡು ತೋರಿಸ್ತಾ ಇದ್ದೇವೆ ನೋಡಿ. ಬಹಳ ರುಚಿಕರವಾದಂಥ ಮಿಡಿಗಳನ್ನು, ಕ್ರಿಸ್ಪಿ ಕೂಡ ಆಗಿರುವಂಥದ್ದನ್ನು ನಾವು ಕಾಣಿಸ್ಕೊಳ್ಬೋದು ನೋಡಿ. ಒಳಗಡೆಯ ಬೀಜ ಕೂಡ ಕಹಿ ರುಚಿ ಇಲ್ಲದೆ ಇರುವಂಥ ಒಂದು ಉತ್ತಮವಾದಂಥ ಉಪ್ಪಿನಕಾಯಿಯನ್ನು ಖಂಡಿತವಾಗಿಯೂ ನೀವು ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ಮತ್ತೊಂದಷ್ಟು ಹೊಸ ಮಿಡಿಗಳು, ಹೊಸ ಹಣ್ಣುಗಳೊಂದಿಗೆ ನಿಮ್ಮ Balanja Farms ಸದಾ ಇದ್ದೇ ಇರುತ್ತೆ. ಮುಂದಿನ ವಾರ ಭೇಟಿಯಾಗೋಣ.